ಎಲ್ಲರಿಗೂ ನಮಸ್ಕಾರ, ನಾನು NMChanna. ಈ ಒಂದು ವಿಡಿಯೋದಲ್ಲಿ planets name, ಗ್ರಹಗಳ ಹೆಸರು ನೋಡ್ತಾ ಇದ್ದೀವಿ. ಇಲ್ಲಿ ಮೊದಲನೇದಾಗಿ ನೋಡೋಣ, ಇಲ್ಲಿ ಇಂಗ್ಲೀಷ್ನಲ್ಲಿ ನೋಡ್ತಾ ಹೋಗೋಣ, ಇಲ್ಲಿ ಬಲಭಾಗದಲ್ಲಿ ಕನ್ನಡದಲ್ಲಿ ನೋಡ್ತಾ ಹೋಗೋಣ. ಹಾಗಾಗಿ ಒಂದು ವಿವರಣೆ ತಕ್ಕಂತ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿವರಣೆ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ನೋಡೋದಾದ್ರೆ ಇಲ್ಲಿ first one Mercury. Mercury, M E R C U R Y, Mercury. ಇದು ಕನ್ನಡದಲ್ಲಿ ನಾವೇನಂತೇವೆ ಅಂದ್ರೆ ಬುಧ ಗ್ರಹ, ಬುಧ ಅಥವಾ ಬುಧ ಗ್ರಹ ಅಂತ ಕರಿತೇವೆ. ಓಕೆನಾ? ಸೆಕೆಂಡ್ planet ನೋಡಿ, Venus. V E N U S, Venus. Venus Venus ಅಂದ್ರೆ ಯಾವ ಗ್ರಹ ಅಂದ್ರೆ ಶುಕ್ರ ಗ್ರಹ. ಸೂರ್ಯನ ಮೊದಲ ಗ್ರಹ ಯಾವುದು? ಹತ್ತಿರತಕ್ಕಂಥ ಗ್ರಹ ಬುಧ ಗ್ರಹ, ಮರ್ಕ್ಯುರಿ. ಸೆಕೆಂಡ್ ಒನ್ ಶುಕ್ರ ಗ್ರಹ, ವೀನಸ್ ಅಂತಕ್ಕಂಥದ್ದು. ಮೂರನೇ ಗ್ರಹ ಸೂರ್ಯನಿಗೆ ಮೂರನೇ ಗ್ರಹ ಯಾವುದಪ್ಪ ಅಂತಂದ್ರೆ Earth, E A R T H, Earth ಅಂದ್ರೆ ಭೂಮಿ ಅಂತಕ್ಕಂಥದ್ದು. ಸೂರ್ಯನಿಂದ ಮೂರನೇ ಗ್ರಹ ನಮ್ಮ ಭೂಮಿ ಇರ್ತಕ್ಕಂಥದ್ದು. ಆ ನಂತರ ಫೋರ್ತ್ ಒನ್ ನೋಡಿ, ಮಾರ್ಸ್. ಮಾರ್ಸ್ ಅಂದ್ರೆಗಿನ M A R S, Mars ಅಂದ್ರೆಗಿನ ಮಂಗಳ ಗ್ರಹ, ಮಂಗಳ ಮಂಗಳ ಗ್ರಹ. ಓಕೆನಾ? ಮಂಗಳ ಗ್ರಹ. ಐದನೇ ಗ್ರಹ, ಸೂರ್ಯನಿಂದ ದೂರ ಇರ್ತಕ್ಕಂಥ ಐದನೇ ಗ್ರಹ ಯಾವುದು ಅಂದ್ರೆಗಿನ Jupiter. Jupiter, Jupiter, J U P I T E R, Jupiter. Jupiter ಅಂದ್ರೆ ಯಾವ ಗ್ರಹ ಅಂದ್ರೆಗಿನ ಗುರುಗ್ರಹ, ಗುರು ಗ್ರಹ. ಚಿತ್ರದಲ್ಲಿ ಚಿತ್ರಗಳು ನೋಡ್ತಾ ಹೋಗಿ ಅದೇ ರೀತಿಯಾಗಿ. ಓಕೆನಾ? ಸಿಕ್ಸ್ ಒನ್ ನೋಡಿ, Saturn. Saturn, S A T U R N, Saturn, Shani ಗ್ರಹ. ಕನ್ನಡದಲ್ಲಿ ನಾವೇಂತೇವೆ? ಶನಿ ಗ್ರಹ ಅಂತೇವೆ. ಸ್ಯಾಟರ್ನ್ ಶನಿ ಗ್ರಹ. ಓಕೆ, ಆ ನಂತರ ಸೆವೆಂತ್ ಒನ್ ನೋಡಿ, Uranus. Uranus, U R A N U S, Uranus. Uranus ಕನ್ನಡದಲ್ಲಿ ಯುರೇನಸ್ ಅಂತಲೇ ಕರಿತೇವೆ, ಯುರೇನಸ್. ಓಕೆ, ರೈಟ್. ಆ ನಂತರ ಏಯ್ತ್ ಒನ್ ನೋಡಿ, Neptune. N E P T U N E, Neptune ಅಂತ ಕರಿತೇವೆ, ನೆಪ್ಟ್ಯೂನ್ ಅಂತೀವಿ. ಇಲ್ಲಿ ಕನ್ನಡದಲ್ಲಿ ನೆಪ್ಟ್ಯೂನ್ ಅಂತಕ್ಕಂಥದ್ದು ಹೇಳ್ತೇವೆ, ನೆಪ್ಟ್ಯೂನ್ ಅಂತಕ್ಕಂಥದ್ದು. ಓಕೆ, ನೆಪ್ಟ್ಯೂನ್. ಓಕೆ, ಹಾಗಾದ್ರೆ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿದ್ರೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತಾನೆ. Thank you, thank for watching, bye.